Priyank Kharge ಅವರು ಇನ್ನೊಂದು ಮಾತು ಹೇಳ್ತಾರೆ, RSSನ ಐಡಿಯಾಲಜಿನೇ ಡೇಂಜರ್ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ.
ಹೌದು, RSS ideology ಯಾರು ರಾಷ್ಟ್ರೀಯತೆಯನ್ನು ಕಾಪಾಡ್ಕೊತಾರೋ, ಯಾರು ಹಿಂದೂಗಳನ್ನು ಕಾಪಾಡ್ತಾರೋ ಅದೇ ಐಡಿಯಾಲಜಿ. ನೀವು ಇದನ್ನು ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಮುಸ್ಲಿಮನ್ನು ಹೇಗೆ ಓಲೈಕೆ ಮಾಡ್ತೀರೋ, ಹಿಂದೂಗಳು ಏನಾದರೂ ಸುರಕ್ಷಿತವಾಗಿದ್ದಾರೆ ಅಂದರೆ RSS ಇಂದಾನೆ. ಯಾಕೆ ರಾಷ್ಟ್ರೀಯ ನೀವು ಮುಸ್ಲಿಂ ವಿಂಗ್ ಇದೆಯಲ್ಲ, RSS Muslim wing ಇದೆಯಲ್ಲ, ಯಾರು ದೇಶ ಮೊದಲು, ನನ್ನ ಮಾತೃಭೂಮಿ ಮೊದಲು ಅಂತ ಹೇಳ್ಕೊಳೋ ವ್ಯಕ್ತಿಗೆ RSS. ನನಗೆ ಕುರಾನ್ ಮೊದಲು, ಅಲ್ಲಾ ಮೊದಲು, ಆಮೇಲೆ ಸಂವಿಧಾನ, ಆಮೇಲೆ ದೇಶಭಕ್ತಿ ಅನ್ನೋರ್ಗೆ ಇದು ಜಾಗ ಅಲ್ಲ. ನೀವು ಸಪೋರ್ಟ್ ಮಾಡ್ತದ್ದು ಯಾರು ಅಂತ ನೀವು ತಿಳ್ಕೊಳ್ಳಿ.
ಓಕೆ, ಇನ್ನು ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾಗಿರುವಂಥ, ಸ್ಥಾಪನೆ ಆಗಿರುವಂಥ RSS ಸ್ವತಂತ್ರ ಹೋರಾಟದಲ್ಲಿ, ಸ್ವತಂತ್ರ ಚಳುವಳಿಯಲ್ಲಿ ಏನು ಪಾತ್ರ ವಹಿಸಿರುವಂಥದ್ದು ಅನ್ನುವಂಥದ್ದು ಪ್ರಶ್ನೆ ಮಾಡುವಂಥದ್ದು ಪದೇ ಪದೇ. ಈ ಏನು ಹೇಳ್ತೀರಿ?
ಅನೇಕ ಇತಿಹಾಸಕಾರರು ಅನೇಕ ಪುಸ್ತಕಗಳು ಬಂದಿದೆ. ವೀರ್ ಸಾವರ್ಕರ್ ಅವರ ಕಾಲಾಪಾನಿಯ 10 ವರ್ಷದ ಸಜೆಯನ್ನು ನಾವು ಒಂದಿನ ಇರೋಕ್ಕಾಗೋದಿಲ್ಲ, ಒಂದಿನ ಅಲ್ಲ 6 ಗಂಟೆ ಇರೋಕ್ಕಾಗೋದಿಲ್ಲ. 6 ಅಡಿಗೆ 8 ಅಡಿ ಒಂದೇ ಕಿಟಕಿ ಇರುವ ಸಮುದ್ರದಲ್ಲಿರ್ತಕ್ಕಂಥ ಜಾಗ ಅದು. ವಿನಾಯಕ್ ದಾಮೋದರ್ ದಾಸ್ ಸಾವರ್ಕರ್ ಅವರ ಜೀವನ ಚರಿತ್ರೆ, ಇಂದಿರಾ ಗಾಂಧಿರವ್ರಿಗೆ ಪ್ರಶಂಸೆ ಮಾಡಿರ್ತಕ್ಕಂಥ ಪತ್ರಗಳು, ಅನೇಕ ಪುಸ್ತಕಗಳು ಯಾರ್ಯಾರು ಸ್ವತಂತ್ರ ಹೋರಾಟಗಾರರಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅವ್ರು RSSಗೆ ಡೈರೆಕ್ಟ್ ಆಗದೆ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, RSS direct ಆಗದೆ ಇರ್ಬೋದು, ಅವರೆಲ್ಲವೂ ಒಂದೇ ಇದ್ದಿದ್ದು ದೇಶಭಕ್ತಿ, ರಾಷ್ಟ್ರೀಯತೆ. ಕೇವಲ ಕಾಂಗ್ರೆಸ್ಸು ಒಂದು ಬ್ರಿಟಿಷ್ ಏಜೆಂಟ್ ಆಗಿ, ಒಂದು ಬ್ರಿಟಿಷ್ನ ಒಂದು ಕೈಗೊಂಬೆಯಾಗಿ, ಮಹಾತ್ಮ ಗಾಂಧಿ ಕೇವಲ ಒಂದು ಬ್ರಿಟಿಷಿನ ಏಜೆಂಟಾಗಿ ಕೆಲಸ ಮಾಡಿ ಏನೂ ಇಲ್ಲದೇ 5 ಸ್ಟಾರ್ ಹೋಟೆಲ್ ಥರ ಒಂದು ಜೈಲ್ ಥರ ಮಾಡಿಕೊಂಡು, ಜವಾಹರ್ಲಾಲ್ ನೆಹರು ಒಂದು ಯಾವುದೋ ಒಂದು ಮನೆಯಲ್ಲಿ ಬಂದಿಯಾಗಿ, ಯಾರೂ ವೀರ್ ಸಾವರ್ಕರ್ ಥರ, ವಿನಾಯಕ್ ದಾಮೋದರ ಸಾವರ್ಕರ್ ಥರ ಜೈಲಲ್ಲಿರಲಿಲ್ಲ. 10 ವರ್ಷದ ಕಠಿಣ ಶಿಕ್ಷೆ ಯಾರೂ ಮಾಡಿಲ್ಲ. ಕಾಂಗ್ರೆಸ್ಸಿನ ಒಬ್ಬರು ಹೇಳ್ಬಿಡಿ ನೋಡೋಣ ಈ ಥರದೊಂದು ಶಿಕ್ಷೆ ಅನುಭವಿಸಿದ್ದಾರೆ ಅಂತ. ಸೊ ಈ ಪ್ರಶ್ನೆ ಕೇಳೋದಿದೆಯಲ್ಲ, ಇದು ಕೇವಲ ಒಂದು ಇತಿಹಾಸವನ್ನು ಇಂದಿನ ಯುವ ಜನತೆಗೆ ಸುಳ್ಳು ಹೇಳುವ ಒಂದು ಪ್ರಶ್ನೆ ಅಷ್ಟೇ. ಬಟ್ ಯಾರು ನಿಜವಾದ ಇತಿಹಾಸ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರಿಗೂ ಗೊತ್ತಿದೆ. RSSನ ಕೊಡುಗೆ ಏನು, ರಾಷ್ಟ್ರೀಯತೆ ಕೊಡುಗೆ ಏನು, ಭಾರತದ ಹೋರಾಟ ಸಂಗ್ರಾಮದಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಡುಗೆ ಇದೆ, ಗಾಂಧಿ ನಮಗೇನು ಮಾಡಿರ್ತಕ್ಕಂಥ ಮೋಸ ಇದೆ, ಎರಡು ದೇಶ ಇಬ್ಬಾಗ ಮಾಡಿದ್ದೇನಕ್ಕೆ, ಜವಾಹರ್ಲಾಲ್ ನೆಹರು ಹೇಗೆ ಮೋಸ ಮಾಡಿ ಪ್ರಧಾನಮಂತ್ರಿ ಆಗಿರೋದು ಎಲ್ಲವೂ ಗೊತ್ತಿದೆ. ಸೊ ಇತಿಹಾಸ ಕರೆಕ್ಟಾಗಿ ತಿಳ್ಕೊಂಡ್ರು ಈ ಪ್ರಶ್ನೆ ಕೇಳೋದಿಲ್ಲ.
ಎಸ್, ಓಕೆ, ಇನ್ನು ಕೊನೆಯದಾಗಿ RSSನ ಚಟುವಟಿಕೆಗಳು ಏನೇ ನಡೆದಿದ್ರು ಕೂಡ ಇನ್ನು ಅನುಮತಿ ಪಡ್ಕೊಳ್ಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಏನೇ ಕಾರ್ಯಕ್ರಮಗಳಾಗಬೇಕಿದ್ರು ಕೂಡ ಅನುಮತಿ ಪಡ್ಕೊಂಡೇ ಮಾಡಬೇಕು, ಶಾಖೆ ನಡೆಸಬೇಕು ಅನ್ನುವಂಥದ್ದು ಹೇಳುವಂಥದ್ದು.
ಓ ಎಸ್, ಅದೇ ಆ ಥರ ಏನು ಕಾನೂನು ಬಂತು ಅಂದರೆ ಫಸ್ಟು ಹೈಕೋರ್ಟಲ್ಲಿ ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಅಷ್ಟರೊಳಗೆ ಬರೋಕ್ಕೂ ಮುಂಚೆನೇ ಅನೇಕ ದಾನಿಗಳಿದ್ದಾರೆ, ಮನೆ ಮೇಲೆ ಜಾಗ ಕೊಡ್ತಾರೆ. ನಮ್ಮ ಮನೆ ಮೇಲೆ ಮಾಡಿ ಮೇಲೂ ಜಾಗ ಇದೆ. ನನ್ನ ಮನೆ 5000 ಸ್ಕ್ವೇರ್ ಫೀಟ್ ಮನೆ, ಅದ್ರ ಮೇಲೆ ಮಾಡಿ ಮೇಲೆ ನಾನು ಜಾಗ ಕೊಡ್ತೀನಿ. ಹಾಗೆ ಏನಿಲ್ಲ. ಫಸ್ಟು ನೀವೇನಾದರೂ ಪರ್ಮಿಷನೇ ತೊಗೋಬೇಕು ಅಂದರೆ ರೋಡಲ್ಲಿ ನಮಾಜ್ ಮಾಡ್ತಾರಲ್ಲ, ರೋಡ್ ಬ್ಲಾಕ್ ಮಾಡಿಕೊಂಡು, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ಟ್ರಾಫಿಕನ್ನು ಬ್ಲಾಕ್ ಮಾಡುವ ಮಸೀದಿಗಳಿದ್ರೂ ಬ್ಲಾಕ್ ಮಾಡುವ ಪ್ರಾರ್ಥನೆ ಏನಿದ್ರು ಮಸೀದಿ ಒಳಗಡೆ ಅಂತ, ಅದನ್ನು ಫಸ್ಟು ಬ್ಲಾಕ್ ಮಾಡಲಿ. ಅದನ್ನು ಸುಮ್ಮನೆ ರಂಜಾನ್ ಬಂತಂದ್ರೆ ಊರು ತುಂಬ ಫುಡ್ ಸ್ಟಾಲ್ಗಳು ಹಾಕ್ಕೊಂಡು ರೋಡ್ ಬ್ಲಾಕ್ ಮಾಡಿಕೊಂಡು ವ್ಯಾಪಾರ ಮಾಡುವ ಇಲ್ಲೀಗಲ್ ಫುಡ್ ಸ್ಟಾಲ್ಗಳನ್ನು ಫಸ್ಟು ಬ್ಲಾಕ್ ಮಾಡಿ. RSS ಅವರು ಮಾಡೋದು ಎಲ್ಲಿ? ದೇವಸ್ಥಾನಗಳಲ್ಲಿ, ಶಾಲೆಗಳಲ್ಲಿ, ಪಬ್ಲಿಕ್ ಗ್ರೌಂಡ್ಗಳಲ್ಲಿ, BBMP ಗ್ರೌಂಡ್ಗಳಲ್ಲಿ. The entire framework of public space defined by government ಏನಿದೆ ಅಂದರೆ, ಎಲ್ಲಿ ಪಬ್ಲಿಕ್ ಯೂಸ್ ಮಾಡುತ್ತೋ ಅದನ್ನು ಪಬ್ಲಿಕ್ ಗ್ರೌಂಡ್ ಅಂತ ಕರೀತಾರೆ. ನೀವು ನಾನು BBMP ಗ್ರೌಂಡಲ್ಲಿ ಮಾಡಿದ್ರೆ ಅದು ಸರ್ಕಾರದಲ್ಲ, ಅದು ಪಬ್ಲಿಕ್ಕಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥದ್ದು. ಅದನ್ನು ಮೇಂಟೈನ್ ಮಾಡ್ತಾ ಇರ್ಬೋದು ಸರ್ಕಾರ. ಆದರೆ ಹೈಕೋರ್ಟಲ್ಲಿ ಎರಡು ಲಾಠಿ ಏಟು ಬೀಳಿದ್ರೇ ಗೊತ್ತಾಗೋದು ಯಾರು ಇದನ್ನು ಮಾಡಿದಾರಲ್ಲ, ಎತ್ತಿ ಬಾರಿಸ್ತಾರಲ್ಲ ಕೂ ಮೇಲೆ, ಅವಾಗಲೇ ಗೊತ್ತಾಗೋದು ಎಲ್ಲಿ ಬ್ಯಾನ್ ಮಾಡಬೇಕಾಗತ್ತೆ, ಎಲ್ಲಿ ಬ್ಯಾನ್ ಮಾಡೋಕ್ಕಾಗೋದಿಲ್ಲ ಅಂತ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮನೆ ಮುಂದೆನೇ ನಾವು ಧ್ವಜ ಪ್ರಣಾಮ ಮಾಡ್ತೀವಿ. ಒಂದೇ ಭಾರತ್ ದೃಷ್ಟಿಯಲ್ಲಿ ಭಾರತ್ ಮಾತಾ ಕಿ ಜೈ ಹೇಳಿ ನಮ್ಮ RSS ಗೀತೆಯನ್ನು ಹೇಳ್ತೀವಿ. ತಡೆಯಂಗಿದ್ರೆ ತಡೀರಿ ನೋಡೋಣ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.